ಹರೇ ಶ್ರೀನಿವಾಸ. ನಮಸ್ಕಾರ ಸ್ನೇಹಿತರೆ, ಈ ದಿವಸ ದೇವ್ರ ಮನೆ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ತುಂಬ ಜನಕ್ಕೆ ತುಂಬ ಡೌಟ್ಗಳು ಬಂದಿದೆ, ಕಮೆಂಟ್ ಬಾಕ್ಸಲ್ಲಿ ಕೇಳಿದ್ದೀರ, ಹಾಗಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ರಿ, ಇದು ಶುಕ್ರವಾರದ ಪೂಜೆ, ನಿನ್ನೆ ಮಾಡಿದಂತಹ ಪೂಜೆ ರಂಗೋಲಿಗಳು. ಈ ರಂಗೋಲಿಗಳನ್ನ ಹೇಗೆ ತೆಗಿಬೇಕು ಮತ್ತು ಹೂವು ಎಲ್ಲ ತೆಗೆದಿದ್ದು ಎಲ್ಲಿ ಹಾಕಬೇಕು, ಹೀಗೆ ತುಂಬ ಪ್ರಶ್ನೆಗಳು ಬಂದಿದ್ದಾವೆ. ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ರಿ, ನಿನ್ನೆಯ ದಿವಸ ಏರಿಸಿದಂತಹ ನಿರ್ಮಾಲ್ಯವನ್ನು ಹೀಗೆ ಒಂದು ತಟ್ಟೆಯಲ್ಲಿ ಎಲ್ಲನೂ ತೆಕ್ಕೊಂಡು ಬಿಡಬೇಕು. ಹಿಂದಿನ ದಿವಸ ಏರಿಸಿರುವಂತಹ ಹೂವು, ಗೆಜ್ಜೆ ವಸ್ತ್ರ ಎಲ್ಲವನ್ನು ತೆಗೆದುಬಿಡಬೇಕು. ಅದು ನಿರ್ಮಾಲ್ಯ ಅಂತ ಅನಿಸ್ಕೊಳ್ಳುತ್ತೆ. ಅದಕ್ಕೋಸ್ಕರ ಎಲ್ಲನೂ ಮಾರನೇ ದಿವಸ ಈ ಥರ ನೀಟಾಗಿ ತೆಕ್ಕೊಂಬಿಡಬೇಕು. ಬಾಡೋಗಿರೋದು ಹೂವು, ಗೆಜ್ಜೆ ವಸ್ತ್ರ ಏನೇನು ಏರಿಸಿರ್ತೀವೋ ದೇವರಿಗೆ ಎಲ್ಲನೂ ನೀಟಾಗಿ ಒಂದು ತಟ್ಟೆಯಲ್ಲಿ ತೆಕ್ಕೋಬೇಕು. ತೆಕ್ಕೊಂಡ್ಮೇಲೆ ಈ ಹೂವನ್ನು ಕಣ್ಣಿಗೆ ಹೊತ್ಕೊಂಡು ಆಮೇಲೆ ಮೂಗಿನಿಂದ ವಾಸನೆಯನ್ನು ತಗೋಬೇಕು, ಮೂಸು ನೋಡಬೇಕು. ಯಾಕಂದರೆ ದೇವರ ನಿರ್ಮಾಲ್ಯವನ್ನು ಮೂಸು ನೋಡೋದೆ ಅಂದರೆ ವಾಸನೆಯನ್ನು ತಗೊಳ್ದೇ ಎಲ್ಲೂ ಹಾಕಬಾರ್ದು. ಹಾಗೆ ನಾವು ವಾಸನೆಯನ್ನು ತಗೊಂಡಾದಮೇಲೆ ಈ ಥರ ಒಂದು ಕವರನ್ನು ಮಾಡಿಟ್ಕೋಬೇಕು. ನಾನಿಲ್ಲಿ ಗೋಧಿ ಹಿಟ್ಟಿನ ಕವರೆಲ್ಲ ಇರುತ್ತಲ್ವ, ಅದನ್ನು ನಾನು ಇಟ್ಕೊಂಡಿರ್ತೀನಿ. ಇದರೊಳಗಡೆ ಎಲ್ಲನೂ ಹಾಕ್ಬಿಡಬೇಕು. ಈ ಥರ ನೀವು ಹಾಕಿ ಹಾಕಿ ತೆಗೆದಿಟ್ಕೊಳ್ರಿ. ಆಮೇಲೆ ನಿಮ್ಗೆ ಯಾವಾಗ ಸಾಧ್ಯ ಆಗುತ್ತೋ ಆವಾಗ ನೀರು ಹರಿಯೋ ಜಾಗದಲ್ಲಿ ಅಥವಾ ಯಾರು ತುಳಿದೇ ಇರೋ ಜಾಗದಲ್ಲಿ, ಬೆಟ್ಟಗಳಿಗೆ ಹೋದಾಗ ನಾವು ಅಲ್ಲಿ ನೀವು ಅದನ್ನು ಹಾಕ್ಬೋದು. ಈಗ ರಂಗೋಲಿಯನ್ನು ನೋಡೋಣ. ಹೀಗೆ ಒಂದು ಸಲ ಅದನ್ನು ಮುಟ್ಟಿಬಿಟ್ಟು ಕದಲಿಸ್ಬೇಕು. ರಂಗೋಲಿ ಹಾಕಿರ್ತೀವಲ್ವ, ಅದನ್ನು ಮೆತ್ತಗೆ ಕದಲಿಸ್ಬಿಟ್ಟು ನಾವು ಎಲ್ಲ ರಂಗೋಲಿಯನ್ನು ತೆಕ್ಕೋಬೇಕು. ಈ ಥರ ನೀವು ಕೈಯಲ್ಲಾದರೆ ಕೈಯಲ್ಲಿ ತೆಗಿಬೋದು, ಇಲ್ಲ ಒಂದು ಹಳೆಯ ಬಟ್ಟೆಯನ್ನು ಮಾಡಿಕೊಂಡು ಸ್ವಚ್ಛವಾದದ್ದು ಅದರಿಂದ ರಂಗೋಲಿ ತೆಗಿಬೋದು. ಇಲ್ಲ ಅಂತಂದರೆ ಈ ಥರದ್ದು ಪುಟ್ಟ ಪುಟ್ಟ ಪರಕೆಗಳು ಸಿಗುತ್ತೆ. ಎಲ್ಲಿ ಅಂದರೆ ಮಠದ ಹತ್ರ ಅಂಗಡಿಗಳಿರುತ್ತೆ. ತುಂಬ ಜನ ಕೇಳ್ತಾಯಿದ್ರಿ ಹತ್ತಿನೂ ಎಲ್ಲಿ ಸಿಗುತ್ತೆ ಅಂತ. ಮಠದ ಹತ್ರ ಅಂಗಡಿಗಳಿರುತ್ತೆ. ಈ ಗ್ರಂಥಿಗೆ ಅಂಗಡಿಗಳಲ್ಲಾದರೂ ಕೇಳ್ಬೋದು ನೀವು. ಇಲ್ಲ ಅಂತಂದರೆ ರಾಯರ ಮಠಗಳ ಹತ್ರ ಅಂಗಡಿ ಇರುತ್ತಲ್ವ, ಎಲ್ಲ ಪೂಜಾ ಸಾಮಗ್ರಿಗಳು ಮಾರ್ತಾ ಇರ್ತಾರೆ, ಅಲ್ಲಿ ಇವು ಪರಕೆಗಳು ಸಿಗ್ತವೆ. ಈ ಥರ ನಾನು ಎರಡು ಪೊರಕೆಯನ್ನು ಮಾಡ್ಕೊಂಡಿದ್ದೀನಿ. ಒಂದು ಇದು ಈ ಥರ ದಪ್ಪ ಕಡ್ಡಿದು ಬೇರೆ ಸಿಗುತ್ತೆ, ಮೆತ್ತಂದು ಬೇರೆ ಸಿಗುತ್ತೆ. ಈ ದಪ್ಪ ಕಡ್ಡಿದು ನಾನು ದೇವ್ರ ಮನೆ ಬಳ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ಅಂದರೆ ದೇವ್ರ ಮನೆ ಎಲ್ಲ ಇದರಿಂದನೇ ನಾನು ಕಸ ತೆಕ್ಕೊಳ್ಳೋದು. ಹೊರಗಡೆ ಹಾಲಲ್ಲಿ ಬಳಿಯೋದು, ಆಮೇಲೆ ಬೀದಿಲಿ ಗೂಡಿಸೋದೆಲ್ಲ ತಂದು ದೇವ್ರ ಮನೆಯಲ್ಲಿ ಪರಕೆಯಿಂದ ಗೂಡಿಸ್ಬಾರ್ದು. ಅದಕ್ಕೋಸ್ಕರ ನಾನು ಇದನ್ನು ದೇವ್ರ ಮನೆ ಗೂಡ್ಸೋದಕ್ಕೆ ಇಟ್ಕೊಂಡಿನಿ. ಆಮೇಲೆ ಈಗ ತೋರಿಸ್ತಾ ಇರೋದು ನಿಮಗೆ ಇದು ತುಂಬ ಮೆತ್ತಗಿದೆ ಪೊರಕೆ.
ರೇಷ್ಮೆ ಥರನೇ ಇದೆ, ಅಷ್ಟು ಸಾಫ್ಟಾಗಿ ತುಂಬ ಸ್ಮೂತ್ ಇದೆ. ನಾನು ಸುಮಾರು ವರ್ಷ ಆಯಿತು ಇದನ್ನು ಬಳಸೋದಕ್ಕೆ. ಈ ಥರ ಫಸ್ಟು ರಂಗೋಲಿಯನ್ನೆಲ್ಲ ತೆಕ್ಕೊಂಡು ಬಿಡ್ತೀನಿ ಕೈಯಿಂದ, ಆಮೇಲೆ ಈ ಥರ ಒಂದು ಸಲ ಆ ಪೊರಕೆಯಿಂದ ಗೂಡಿಸ್ತೀನಿ. ಈ ಪೊರಕೆಯನ್ನು ನಾನು ಎಲ್ಲೂ ಬಳಸೋದಿಲ್ಲ, ಕೆಳಗಡೆ ನೆಲ ಗೂಡಿಸೋದಕ್ಕೂ ನಾನು ಬಳಸೋದಿಲ್ಲ. ದೇವ್ರ ಕಟ್ಟೆಗಷ್ಟೇ ಇದನ್ನು ನಾನು ಎತ್ತಿಟ್ಕೊಂಡಿದ್ದೀನಿ. ಈ ಥರ ಎರಡು ಪೊರಕೆಯನ್ನು ಮಾಡ್ಕೊಂಡಿದ್ದೀನಿ.
ಇದೆಲ್ಲ ಸಿಕ್ಕಲ್ಲ ನಮಗೆ, ಏನು ಮಾಡಬೇಕು ಅನ್ನೋರು ಚಿಂತೆ ಮಾಡಬೇಡ್ರಿ. ಒಂದು ಯಾವುದಾದ್ರೂ ಒಂದು ಬಟ್ಟೆಯನ್ನು ತೆಗೆದಿಟ್ಕೊಳ್ಳಿ. ರಂಗೋಲಿ ತೆಗೆಯೋದಕ್ಕೆ ಅಂತ ಒಂದು ವಸ್ತ್ರ ಯಾವುದಾದ್ರೂ ಶುಭ್ರವಾಗಿರೋದು ತೆಗೆದಿಟ್ಕೊಂಡು ಅದರಿಂದ ನೀವು ರಂಗೋಲಿಯನ್ನು ತೆಗಿಬೋದು.
ಈಗ ಇದೆಲ್ಲ ತೆಕ್ಕೊಂಡಿರ್ತೀವಲ್ವ ರಂಗೋಲಿ ಹೂವು ಎಲ್ಲ, ಅದನ್ನು ಇದೇ ಕವರ್ಗೇನೆ ಹಾಕಬೇಕು. ನಾವು ನಿರ್ಮಾಲ್ಯ ಎಲ್ಲ ಹಾಕಿದ್ವಲ್ವ, ಅದೇ ಕವರ್ಗೇನೆ ಈ ರಂಗೋಲಿಯನ್ನು ಹಾಕಿ ತೆಗೆದಿಟ್ಕೋಬೇಕು. ಈ ಥರ ನೀವು ಕವರ್ ತುಂಬೋ ತನಕನೂ ಇಟ್ಕೋಬೋದು, ಏನೂ ಆಗಲ್ಲ. ಇಲ್ಲಿ ನೋಡ್ರಿ, ನಾನು ನೆನ್ನೆಯ ಬತ್ತಿಗಳನ್ನು ತೆಗಿತಾ ಇದ್ದೀನಿ. ನೆನ್ನೆ ಹಚ್ಚಿರ್ತಕ್ಕಂಥ ದೀಪದ ಬತ್ತಿಗಳು ಇದೂ ಅಷ್ಟೇ, ಇದೂ ನಿರ್ಮಾಲ್ಯ, ಎಲ್ಲನೂ ನಿರ್ಮಾಲ್ಯನೇ ಆಗುತ್ತೆ ಮಾರನೇ ದಿನಕ್ಕೆ. ಈ ಥರ ಬತ್ತಿಗಳನ್ನು ತೆಗೆದು ಅದಕ್ಕೆ ಹಾಕಿ ಇಟ್ಕೊಂಬಿಡೋದು. ಇಲ್ಲ ನಿಮ್ಮ ಮನೆಯಲ್ಲಿ ಅನುಕೂಲ ಇದೆ, ಗಿಡಗಳಿದ್ದಾವೆ ಅಂತಂದರೆ ನಿತ್ಯದಲ್ಲಿ ನೀವು ಗಿಡಕ್ಕೆ ಆ ರಂಗೋಲಿ ಪುಡಿಗಳನ್ನ ಅದನ್ನು ಹಾಕೋಬೋದು. ಆದರೆ ಹೂವೆಲ್ಲ ಒಂದೊಂದು ದಿನ ನಾವು ತುಂಬ ಜಾಸ್ತಿ ದೇವರಿಗೆ ಏರ್ಸಿರ್ತೀವಿ, ಅಷ್ಟೂ ಗಿಡದಲ್ಲಿ ಹಾಕೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಈ ಥರ ಒಂದು ಕವರ್ ಮಾಡಿ ಇಟ್ಕೊಂಡು ನಾವು ನಾವೆಲ್ಲಾದರೂ ಕ್ಷೇತ್ರಗಳಿಗೆ ಹೋದಾಗ ನದಿಗಳಿರುತ್ತೆ, ಕೆರೆಗಳಿರುತ್ತೆ, ಅಲ್ಲಿ ತೊಗೊಂಡೋಗಿ ಹಾಕ್ಬೋದು. ನಿಮಗೆ ಅಷ್ಟು ಹುಳ ಬರುತ್ತೆ ಅಂತಂದರೆ ಹೊರಗಡೆ ಇಡ್ರಿ, ಗಾಳಿಗಿಡ್ರಿ, ಏನೂ ಆಗಲ್ಲ. ಮುಚ್ಚಿ ಇಟ್ಟರೆ ಮಾತ್ರ ಹುಳ ಅದು ಬರೋದಕ್ಕೆ ಸಾಧ್ಯ ಇರುತ್ತೆ. ತುಂಬ ದಿನ ಇಡೋದಕ್ಕೆ ಹೋಗಬಾರ್ದು, ಒಂದು ಹದಿನೈದು ದಿನಕ್ಕೆ ಒಂದು ಸಲ ಆ ಥರ. ಇಲ್ಲ ಎಲ್ಲಾದರೂ ದೂರದ ಜಾಗದಲ್ಲಿ ತೊಗೊಂಡೋಗಿ ತುಳಿದೇ ಇರೋ ಜಾಗದಲ್ಲಿ ಹಾಕ್ಬೋದು. ಈಗ ನೋಡಿರಿ, ಗೌರಿ ಪೆಟ್ಟಿಗೆಯನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ದಿನನಿತ್ಯ ಗೌರಿ ಪೆಟ್ಟಿಗೆಯನ್ನೇನು ತೊಳೆಯೋದಿಲ್ಲ. ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಆಮೇಲೆ ವಿಶೇಷ ಹಬ್ಬದ ದಿನಗಳಲ್ಲಿ, ಏಕಾದಶಿ ದಿನಗಳಲ್ಲಿ ನಾನು ಗೌರಿ ಪೆಟ್ಟಿಗೆ ತೊಳಿತೀನಿ. ಈ ಥರ ದಿನನಿತ್ಯ ನಾನು ಹಿಂದಿನ ದಿನ ಏರಿಸಿರುವಂತಹ ಹೂವೆಲ್ಲ ನಿರ್ಮಾಲ್ಯ ಎಲ್ಲ ತೆಕ್ಕೊಂಡ್ಬಿಟ್ಟು ಸ್ವಚ್ಛ ಮಾಡಿಕೊಂಡು ಮತ್ತು ಅರಿಶಿನ ಕುಂಕುಮವನ್ನು ಏರಿಸ್ಬಿಟ್ಟು ಹೂವು ಏರಿಸಿ ಪೂಜೆಯನ್ನು ಮಾಡ್ಕೊತೀನಿ. ಶುಕ್ರವಾರ, ಮಂಗಳವಾರ ಗೆಜ್ಜೆ ವಸ್ತ್ರ ಏರಿಸ್ತೀನಿ. ಈ ಥರ ವಿಶೇಷ ಹಬ್ಬದ ದಿನಗಳಲ್ಲಿ ಗೆಜ್ಜೆ ವಸ್ತ್ರವನ್ನು ಏರಿಸಿ ಪೂಜೆಯನ್ನು ಮಾಡ್ಕೊತೀನಿ. ಈಗ ನಾವು ರಂಗೋಲಿ ಎಲ್ಲ ತೆಕ್ಕೊಂಡಾಯ್ತಲ್ವ, ತೆಕ್ಕೊಂಡ್ಮೇಲೆ ಈ ಥರ ಸ್ವಲ್ಪ ನೀರನ್ನು ಹಾಕಿ, ಇಲ್ಲಾಂದರೆ ನಿಮ್ಮ ಹತ್ರ ಗೋಮಯ ಇದ್ದರೆ ಒಂದು ಸ್ವಲ್ಪ ಗೋಮಯವನ್ನು ಎತ್ತಿ ಒಣಗಿಸಿ ಇಟ್ಕೊಂಡಿರಬೇಕು, ಅದನ್ನು ಒಂಚೂರು ಹಾಕಿಬಿಟ್ಟು ಈ ಥರ ಕಟ್ಟೆಯನ್ನು ಸಾರಿಸ್ಕೋಬೇಕು. ಇಲ್ಲಿ ನೋಡ್ರಿ, ಇದು ಕಟ್ಟೆ ಒರೆಸುವ ಬಟ್ಟೆ. ಕಟ್ಟೆ ಒರೆಸೋದಕ್ಕೆ ಅಂತಲೇ ದೇವ್ರ ಕಟ್ಟೆ ಒರೆಸೋದಕ್ಕೆ ಬಟ್ಟೆಯನ್ನು ಬೇರೆ ಇಟ್ಕೋಬೇಕು. ದೇವರುಗಳನ್ನು, ವಿಗ್ರಹಗಳನ್ನು, ಫೋಟೋಗಳನ್ನು ಒರೆಸೋದಕ್ಕೆ ಬೇರೆ ಬಟ್ಟೆಯನ್ನು ಇಟ್ಕೋಬೇಕು.
ಇದೇ ಬಟ್ಟೆಯಿಂದ ದೇವರುಗಳನ್ನು, ಫೋಟೋಗಳನ್ನು ಒರೆಸ್ಬಾರ್ದು. ಆ ಬಟ್ಟೆಯನ್ನು ಒರೆಸೋದಕ್ಕೆ ಬಳಸಬಾರ್ದು, ಈ ಬಟ್ಟೆಯನ್ನು ದೇವ್ರಿಗಾಗಿ ಬಳಸಬಾರ್ದು. ನೋಡಿರಿ, ಈ ಥರ ಸ್ವಚ್ಛವಾಗಿ ದೇವ್ರ ಕಟ್ಟೆಯನ್ನು ಒರೆಸ್ಕೋಬೇಕು. ಸ್ನೇಹಿತರೆ, ದಿನನಿತ್ಯ ನಾವು ದೇವ್ರ ಮನೆಯನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ದಿನನಿತ್ಯ ರಂಗೋಲಿಯನ್ನು ತೆಗಿಬೇಕು.
ನೀರನ್ನು ಹಾಕ್ಕೊಂಡು ಕಟ್ಟೆ ಸಾರಿಸ್ಕೋಬೇಕು, ದೀಪಗಳನ್ನು ಬೇರೆ ಹಚ್ಚಿಡಬೇಕು, ರಂಗೋಲಿಗಳನ್ನು ಹಾಕೋಬೇಕು. ಇದು ದಿನನಿತ್ಯ ಹೆಣ್ಣು ಮಕ್ಕಳು ಮಾಡುವಂತಹ ಸರಳ ಪೂಜೆ ಅಂತಲೇ ಹೇಳ್ತೀನಿ.
ಈಗ ಮುಂದಿನ ವಿಡಿಯೋದಲ್ಲಿ ದೀಪಗಳನ್ನು ಹಚ್ಚೋದು ಹೇಗೆ ಹಚ್ಚಬೇಕು, ದೀಪವನ್ನು ತೋರಿಸ್ಕೊಡ್ರಿ ಅಂತ ಕೇಳಿದ್ರಿ. ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಹಾಕ್ತೀನಂತೆ. ಯಾಕಂದರೆ ತುಂಬ ಲೆಂತಿ ವಿಡಿಯೋ ಆಗೋಗುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ. ಈಗ ಇಷ್ಟಂತೂ ತಿಳ್ಕೊಂಡ್ರಲ್ವ, ಹಿಂದಿನ ದಿನದ್ದು ಹೂವು ಎಲ್ಲ ಹೇಗೆ ತೆಗಿಬೇಕು, ಏನು ಮಾಡಬೇಕು, ರಂಗೋಲಿ ಎಲ್ಲ ಹೇಗೆ ತೆಗಿಬೇಕು ಅಂತ. ನಾನಿಲ್ಲಿ ಶನಿವಾರದ ಪೂಜೆಯನ್ನು ಮಾಡಿದ್ದೀನಿ, ನಮ್ಮ ಮನೆ ದೇವ್ರ ವಾರ, ಅದಕ್ಕೋಸ್ಕರ ಪೂಜೆ ಮಾಡಿ ರಂಗೋಲಿಗಳನ್ನು ಹಾಕಿದ್ದೀನಿ. ರಂಗೋಲಿ ಇನ್ನೆಲ್ಲನೂ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಂತೆ ಸ್ನೇಹಿತರೆ. ಈಗ ನಾನು ಶನಿವಾರದ ಪೂಜೆಯನ್ನು ಮಾಡಿದ್ದೆ, ಅದರ ಫೋಟೋವನ್ನು ಹಾಕಿದ್ದೀನಿ. ಇದು ಸುಗಂಧರಾಜ್ ಹೂವು ಮಾರ್ಕೆಟಲ್ಲಿ ತುಂಬ ಚೀಪಾಗಿ ಸಿಗ್ತಾಯಿತ್ತು, ಹತ್ತು ರೂಪಾಯಿ ಕೆ ಜಿ ಅಂತ. ಅದಕ್ಕೋಸ್ಕರ ತುಂಬ ತೊಗೊಂಡು ಬಂದಿದ್ದೆ. ಅದನ್ನೆಲ್ಲ ಕಟ್ಟಿಬಿಟ್ಟು ದೇವರಿಗೆ ಏರಿಸಿದ್ದೀನಿ. ದೇವ್ರ ಮನೆ ಫುಲ್ ಘಮ್ಮಂತ ಪರಿಮಳ ಬರ್ತಾಯಿದೆ. ಹಾಗೆ ಶನಿವಾರ ಪೂಜೆಯನ್ನು ಮಾಡಿಕೊಂಡೆ ನಿಮಗೂ ಸ್ವಲ್ಪ ವೀಡಿಯೋವನ್ನು ತೋರಿಸಿದೆ ಸ್ನೇಹಿತರೆ. ಹೀಗೆ ದಿನನಿತ್ಯವಾಗಿ ನಾವು ದೇವ್ರ ಮೇಲಿರ್ತಕ್ಕಂತಹ ಹೂವನ್ನು ತೆಗೆದುಬಿಡಬೇಕು. ಯಾವುದೇ ಕಾರಣಕ್ಕೂ ಬಾಡಿರೋ ಹೂವನ್ನು ದೇವ್ರ ಮೇಲೆ ಬಿಡಬಾರ್ದು ಸ್ನೇಹಿತರೆ. ನಿಮಗೆ ಬೇರೆ ಹೂವು ಏರ್ಸೋದಕ್ಕೆ ಇಲ್ಲ ಅಂತಂದರೂ ಪರವಾಗಿಲ್ಲ, ಹಿಂದಿನ ದಿನದ ಹೂವನ್ನು ತೆಗಿಲೇಬೇಕು. ಅದು ಒಣಗೋಗಿರೋ ಹೂವನ್ನ ಯಾವತ್ತೂ ದೇವ್ರ ಮೇಲೆ ಬಿಡಬಾರ್ದು. ನಿಮ್ಮೆಲ್ಲರ ಕೆಲವೊಂದು ಅನುಮಾನಗಳಿಗೆ ಉತ್ತರ ಸಿಕ್ತು ಅಂತ ಅಂದ್ಕೊತೀನಿ. ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿರಿ. ಇನ್ನು ಮುಂದಿನ ವಿಡಿಯೋ ರಂಗೋಲಿ, ದೀಪ ಹಚ್ಚೋದು ಹೇಗೆ ಇದನ್ನೆಲ್ಲ ತೋರಿಸ್ಕೊಡ್ತೀನಿ. ಆಮೇಲೆ ಇನ್ನೊಂದು ಮುಖ್ಯವಾದ ರಂಗೋಲಿ ಬಗ್ಗೆ ಒಂದು ವಿಡಿಯೋ ಬರುತ್ತೆ ಸ್ನೇಹಿತರೆ, ಅದನ್ನು ತಪ್ಪದೆ ಮಿಸ್ ಮಾಡದೆ ನೋಡಿರಿ ಅಂತ ಹೇಳ್ತೀನಿ. ಹೀಗೆ ದಿನನಿತ್ಯವಾಗಿ ನಾವು ದೇವ್ರ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಂಡು ಪೂಜೆಯನ್ನು ಮಾಡ್ತಾಯಿದ್ರೆ ನೆಗೆಟಿವ್ ಎನರ್ಜಿ ಮನೆಯೊಳಗೆ ಇರೋದಿಲ್ಲ. ನೀವು ಒಂದು ಸಲ ಮಾಡಿ ನೋಡಿರಿ, ಎಷ್ಟು ಕಳಕಳಿಯಾಗಿ ಇರುತ್ತೆ. ದೇವ್ರ ಮನೆ ಬಿಟ್ಟು ಆಚೆ ಬರಬೇಕು ಅಂತ ಮನಸ್ಸೇ ಬರೋಲ್ಲ ನಮಗೆ, ಅಷ್ಟು ಕಳೆಯಾಗಿರುತ್ತೆ, ಅಷ್ಟು ಒಂದು ಭಗವಂತನ ಸನ್ನಿಧಾನ ಅಲ್ಲಿ ಬರುತ್ತೆ. ಅದಕ್ಕೋಸ್ಕರ ನೀವು ಎಲ್ಲ ದೇವ್ರ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ರಿ. ಜಿರಳೆಗಳು, ಹಲ್ಲಿಗಳು ದೇವ್ರ ಮನೆಯಲ್ಲಿ ಇರಬಾರ್ದು ಸ್ನೇಹಿತರೆ. ಸ್ವಚ್ಛವಾಗಿ ನಾವು ಕ್ಲೀನ್ ಮಾಡ್ತಾ ಇದ್ದರೆ ಯಾವುದೇ ರೀತಿಯ ಕ್ರಿಮಿಗಳು ಬಂದು ಸೇರ್ಕೊಳ್ಳೋದಿಲ್ಲ. ಹಾಗಾಗಿ ಮತ್ತೆ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರ್ರಿ ಅಂತ ಹೇಳ್ತಾ ಹರೇ ಶ್ರೀನಿವಾಸ.